Welcome to wishful Aduge Mane. ಇವತ್ತೇನಪ್ಪ ಇವ್ರು ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಇವತ್ತು ತುಂಬ ಹೆಲ್ದಿ ರೆಸಿಪಿ, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ಹುರ್ಗಡ್ಲೆ ತೊಗೊಂಡಿದ್ದೀನಲ್ಲ, ಈ ಹುರ್ಗಡ್ಲೆನ ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಇದ್ರ ಕೆಲಸ ಇಲ್ಲ. ನೆಕ್ಸ್ಟ್ ಇವಾಗ ನಾವು ಮೇನ್ ಇಂಗ್ರೀಡಿಯೆಂಟ್ಸ್, ಗಟ್ಟಿ ಮುಟ್ಟಿ ಆಗೋಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಇವಾಗ ಒಂದು ಮಿಕ್ಸರ್ ಜಾರನ್ನು ತೊಗೊಂಡಿರೋದು. ಮಿಕ್ಸರ್ ಜಾರ್ ಒಳಗಡೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ರವೆನ ತೊಗೊಂಡಿದ್ದೀನಿ. ಇದು ದಪ್ಪ ರವೆನೇ ಇದೆ. ನಿಮ್ಮ ಹತ್ರ ಚಿರೋಟಿ ರವೆ ಇದ್ದರೆ ನೀವು ಚಿರೋಟಿ ರವೆ ಕೂಡ ತೊಗೋಬಹುದು. ಅದೇ ರವೆ ಬೇಕು ಇದೇ ಬೇಕು ಅಂತ ಸ್ಪೆಸಿಫಿಕ್ ಏನಿಲ್ಲ. ಸೊ ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆ ಅದನ್ನು ತಗೊಳ್ಳಿ. ಬನ್ಸಿ ರವೆ ಇದ್ರೂ ಕೂಡ ಇಲ್ಲಿ ನೀವು ತೊಗೋಬಹುದು. ನೋಡಿ, ಒಂದು ಕಪ್ ರವೆಗೆ ಇಲ್ಲಿ ನಾನು ಒಂದು ಕಪ್ಪದಷ್ಟು ಜೋಳದ ಹಿಟ್ಟನ್ನು ಜರಡಿ ಮಾಡಿ ತಗೊಂಡಿದ್ದೀನಿ. ಗಟ್ಟಿ ಮುಟ್ಟಿ ಆಗೋಕ್ಕೆ ಜೋಳದ ಹಿಟ್ಟು ತುಂಬ ಇಂಪಾರ್ಟೆಂಟು. ಜೋಳದ ಹಿಟ್ಟಲ್ಲಿ ಮಿನರಲ್ಸು ಮಿನರಲ್ಸ್ ಅಂದರೆ ಏನಪ್ಪ ಅಂದರೆ ನಮಗೆ ಕ್ಯಾಲ್ಶಿಯಮ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಈ ಎಲ್ಲ ನ್ಯೂಟ್ರಿಷನ್ಸು ನಮಗೆ ಸಿಗುತ್ತೆ. ಇವಾಗ ಇಲ್ಲಿ ನೋಡಿ, ಒಂದು ಅರ್ಧ ಕಪ್ಪದಷ್ಟು ನಾನು ಮೊಸರನ್ನು ತಗೊಂಡಿದ್ದೀನಿ. ಮೊಸರು ನಾರ್ಮಲ್ ಮೊಸರು ಇದೆ, ಜಾಸ್ತಿ ಹುಳಿ ಇದ್ರೂ ನಡೆಯುತ್ತೆ. ಬಟ್ ತುಂಬ ಅತಿ ಜಾಸ್ತಿ ಹುಳಿ ಇದ್ದರೆ ತೊಗೋಬೇಡಿ, ಸ್ವಲ್ಪ ಹುಳಿ ಇದ್ದರೆ ನಡೆಯುತ್ತೆ. ಸೊ ಇಲ್ಲಿ ಪ್ರಮಾಣ ಇನ್ನೊಂದು ಸರ್ತಿ ನಾನು ಹೇಳ್ತೀನಿ. ಅರ್ಧ ಕಪ್ಪು ರವೆಗೆ ಒಂದು ಕಪ್ಪದಷ್ಟು ಜೋಳದ ಹಿಟ್ಟು ಮತ್ತು ಅರ್ಧ ಕಪ್ಪದಷ್ಟು ಮೊಸರು, ಇಷ್ಟು ನಾವು ಇವಾಗ ತಗೊಂಡಿರೋದು. ಇವಾಗ ಮತ್ತೆ ಇದಕ್ಕೇನೆ ಮೊಸರದ ಬೌಲಕ್ಕೆ ನಾನು ನೀರನ್ನು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದೇ ಮೆಜರ್ಮೆಂಟ್ ತಗೊಳ್ಳಿ, ಅದೇ ಸೇಮ್ ಮೆಜರ್ಮೆಂಟಲ್ಲಿ ಇಲ್ಲಿ ನಾವು ಇಂಗ್ರೀಡಿಯೆಂಟ್ಸ್ನ ತೊಗೋಬೋದು. ಇವಾಗ ನೋಡಿ, ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ನಾನು ಇವಾಗಲೇ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ಹಾಕೊಂಡ ನಂತರ ಇದನ್ನು ಒಂದು ಸರ್ತಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಮ ಇಲ್ಲಿ ಮಿಕ್ಸರ್ ಮಾಡ್ಕೊಂಡಿದ್ರೆ ನೀರಿ ನೀರೆಲ್ಲ ಮೇಲ್ಗಡೆ ಇರೋದ್ರಿಂದ ಎಲ್ಲ ಕಡೆ ಸಿಡಿಯುತ್ತೆ. ಹಾಗಾಗಿ ಒಂದು ಸರ್ತಿ ಈ ಥರ ನಾವು ಕೈ ಆಡಿಸ್ಕೊಳ್ಳೋಣ. ಇವಾಗ ಕೈ ಆಡಿಸ್ಬೇಕಾದ್ರೆ ನಿಮಗೆ ನೀರಿನ ಕ್ವಾಂಟಿಟಿ ಗೊತ್ತಾಗಿದೆ. ಇದು ನೋಡಿ, ಇದು ತುಂಬ ಗಟ್ಟಿಯಾಗಿದೆ. ಹಾಗಾಗಿ ಇದ್ರೊಳಗಡೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೋಡಿ, ಇದ್ರೊಳಗಡೆ ನಾನು ಇನ್ನೊಂದು ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ತುಂಬ ಝಟ್ಪಟ್ ಅಂತ ಈ ರೆಸಿಪಿ ಮಾಡ್ತಾಯಿದ್ದೀವಿ, ತುಂಬ ಟೈಮ್ ತಗೊಳ್ಳಲ್ಲ. ನಿಮ್ಮ ಹತ್ರ ಹತ್ತು ನಿಮಿಷ ಇದ್ದರೆ ಸಾಕು, ಈ ದಿಢೀರ್ ರೆಸಿಪಿ ರೆಡಿಯಾಗುತ್ತೆ, ಹೆಲ್ದಿ ರೆಸಿಪಿ ರೆಡಿಯಾಗುತ್ತೆ. ಇದನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕೆ ಬೇಕೋ ಅದಕ್ಕೆ ಮಾಡ್ಕೊಂಡು ತಿನ್ಕೋಬೋದು. ಸೊ ನೋಡಿ, ಇವಾಗ ಇದನ್ನು ಈ ಥರ ಮಿಕ್ಸ್ ಮಾಡೋದ ನಂತರ ನಾವಿವಾಗ ಇದನ್ನು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಇದನ್ನು ಇಷ್ಟು ಫೈನಾಗಿ ನಾವು ದೋಸೆ ಹಿಟ್ಟೆಲ್ಲ ರುಬ್ತೀವಲ್ಲ, ಅದೇ ಥರ ರುಬ್ಕೊಂಡು ಬಂದಿರೋದು. ನೋಡಿ, ಇದ್ರಕ್ಕಿಂತ ಅಳಸಿರಬಾರ್ದು ಹಿಟ್ಟು. ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ. ಇವಾಗ ನಾವು ಇದನ್ನು ಒಂದು ಬಾಣಲಿ ಒಳಗಡೆ ಹಾಕ್ಕೊಳ್ಳೋಣ. ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಗಟ್ಟಿಯಾಗಿದ್ದರೆ ಇದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋಬೋದು.
ನೋಡಿ, ಇವಾಗ ಇದು ಹಿಟ್ಟನ್ನು ನಾವು ರುಬ್ಬಿದ್ವಿ ಅಲ್ಲ, ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಪಕ್ಕಕ್ಕಿಡೋಣ. ನಿಮ್ಮ ಹತ್ರ ಇಷ್ಟು ಟೈಮ್ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ಒಂದು ಐದು ನಿಮಿಷ ಚಟ್ನಿನ ಯಾವ ಥರ ಮಾಡೋದು ಅಂತ ನೋಡೋಣ. ಚಟ್ನಿ ಮಾಡಿಕೊಂಡು ಆಮೇಲೆ ಮುಂದೆ ಇದ್ರ ಒಳಗಡೆ ಏನು ಹಾಕೋದು ಅಂತ ನೋಡೋಣ. ನೋಡಿ, ಮತ್ತೆ ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಳ್ಳೋಣ. ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಹುರ್ಗಡ್ಲೆನ ಹಾಕೊಳ್ಳೋಣ. ನಾನು ಅರ್ಧ ಕಪ್ಪದಷ್ಟು ಹುರ್ಗಡ್ಲೆನ ತಗೊಂಡಿದ್ದೀನಿ. ನೋಡಿ, ಈ ಥರ ಇದಕ್ಕೆ Phutani ಕೂಡ ಅಂತಾರೆ. ಹುರ್ಗಡ್ಲೆ ಜೊತೆ ಇವಾಗ ಇದ್ರ ಒಳಗಡೆ ಅರ್ಧ ಕಪ್ಪದಷ್ಟು ಹುರಿದಿರೋದು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಮಾತ್ರ ಹುರಿದು ಬಿಟ್ಟೆ ಹಾಕೊಳ್ಳಿ, ಅಂದರೆ ಇದ್ರ ಟೇಸ್ಟ್, ಇದ್ರ ರುಚಿ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಸಿಪ್ಪೆ ತಗೊಂಡಿಲ್ಲ, ನೀವು ಬೇಕಂದರೆ ಸಿಪ್ಪೆನ ತಕ್ಕೋಬೋದು. ಬಟ್ ಸಿಪ್ಪೆಯಲ್ಲಿ ಕೂಡ ನ್ಯೂಟ್ರಿಷನ್ ಇರೋದ್ರಿಂದ ಇಲ್ಲಿ ನಾನು ಹುರಿದಿರೋದು ಕಡಲೆ ಬೀಜ ಇದೇ ಥರ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೇ ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಶುಂಠಿನ ಹಾಕೊಳ್ಳೋಣ. ಖಾರಕ್ಕೆ ಇಲ್ಲಿ ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಅದರೊಳಗಡೆ ನಾನೊಂದು ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಹತ್ರ ಇತ್ತು. ಇದರಿಂದ ಚಟ್ನಿ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಒಂದು ಸರ್ತಿ ನೀವು ಬರೀ ಈ ಥರ ಕೆಂಪದ ಹಸಿಮೆಣಸಿನ್ಕಾಯಿ ಇದ್ದರೆ ಇದರದ್ದು ಚಟ್ನಿ ಮಾಡಿ. ಗ್ಯಾಸ್ಟ್ರಿಕ್ ಇದ್ದವರು ಕೂಡ ಈ ಥರ ಕೆಂಪು ಹಸಿಮೆಣಸಿನ್ಕಾಯಿ ತಿಂದರೆ ಅವ್ರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಕೂಡ ಆಗೋದಿಲ್ಲ. ಇವಾಗ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ಇದ್ರೊಳಗಡೆ ಇಲ್ಲಿ ನಾನು ಒಂದು ಸ್ವಲ್ಪ ಸಕ್ಕರೆನ ಹಾಕೋತಾ ಇದ್ದೀನಿ, ಯಾಕಂದರೆ ಇದಕ್ಕೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರ್ತಿ ಈ ಮೆಥಡಲ್ಲಿ ಮಾಡಿ. ಉತ್ತರ ಕರ್ನಾಟಕ ಮಂದಿ ಅಂದರೆ ಒಂದು ಸ್ವಲ್ಪ ಅವರಿಗೆ ಅವ್ರ ಫುಡ್ಡಲ್ಲಿ ಸಕ್ಕರೆ ಅಥವಾ ಬೆಲ್ಲ ಇದ್ದರೆ ಅದ್ರ ರುಚಿ ಪರ್ಫೆಕ್ಟಾಗಿ ಇರುತ್ತೆ. ಸೊ ಹಾಗಾಗಿಬಿಟ್ಟು ಯಾರಿಗಾದರೆ ಶುಗರ್ ಇದೆ ಅಂದರೆ ಇಲ್ಲಿ ಸಕ್ಕರೆನ ನೀವು ಸ್ಕಿಪ್ ಮಾಡಿ. ಸಕ್ಕರೆನ ತಿನ್ನಲ್ಲ ಅನ್ನೋರು ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕೋಬೋದು. ಇವಾಗ ನೆಕ್ಸ್ಟ್ ಇಲ್ಲಿ ನಾನು ಮೊಸರು ಕೂಡ ತೊಗೊಂಡಿದ್ದೀನಿ. ಈ ಚಟ್ನಿ ಒಳಗಡೆ ಏನಪ್ಪ ಮೊಸರು ಹಾಕ್ತಾ ಇದ್ದಾರೆ ಅಂತೀರಾ? ಮೊಸರು ಹಾಕಿ ಒಂದು ಸರ್ತಿ ಈ ಚಟ್ನಿನ ಮಾಡಿ ನಿಮಗೆ ಇಷ್ಟು ಚೆನ್ನಾಗಿ ರುಚಿ ಸಿಗುತ್ತೆ ಅಂದರೆ ಮನೆಯವರೆಲ್ಲನೂ ನೀವು ಇದೇ ಥರ ಚಟ್ನಿ ಮಾಡಿ ಅಂತ ಕೇಳ್ತಾರೆ. ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಮೊಸರನ್ನು ಹಾಕೊಂಡ ಹಾಕೋತಾ ಇದ್ದೀನಿ. ಇದು ನಾರ್ಮಲ್ ಮೊಸರೇ ಇದೆ, ತುಂಬ ಹುಳಿ ಇಲ್ಲ. ನೀವು ಮನೆಯಲ್ಲಿ ಊಟಕ್ಕೆ ಯೂಸ್ ಮಾಡ್ತೀರಲ್ಲ ಅದೇ ಮೊಸರಿರೋದು. ಒಬ್ಬೊಬ್ಬರು ಇದ್ರ ಒಳಗಡೆ ಹುಣಸೆ ಹಣ್ಣು ಹಾಕ್ತಾರೆ, ಬಟ್ ಇವತ್ತು ನಾನು ಇದರಲ್ಲಿ ಮೊಸರನ್ನು ಹಾಕಿ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ನಾನು ಚಟ್ನಿ ಮಾಡಿದರೆ ಇದೇ ಥರ ಮಾಡೋದು. ಸೊ ನೀವು ಕೂಡ ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ. ಸೊ ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಚಟ್ನಿನ ರುಬ್ಕೊಂಡು ಬರೋಣ. ನೋಡಿ, ಇವಾಗ ಇಲ್ಲಿ ಒಂದು ಬೌಲಲ್ಲಿ ನಾವು ರುಬ್ಕೊಂಡು ಬಂದಿರೋವಂಥ ಚಟ್ನಿನ ಹಾಕ್ಕೊಳ್ಳೋಣ. ಚಟ್ನಿ ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೋಬೋದು. ಇದೇ ಮಿಕ್ಸಿ ಜಾರಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತೀನಿ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಇಟ್ಕೋಬೋದು. ನಿಮ್ಮ ಚಟ್ನಿಗೆ ಒಗ್ಗರಣೆ ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು.
ಇಲ್ಲಿ ನಾನು ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಹಿಂಗು, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಇಲ್ಲಿ ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ. ಸೊ ಒಗ್ಗರಣೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ನಮ್ಮದು ಈ ಚಟ್ನಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಡೋಣ. ಜೋಳದ ಹಿಟ್ಟು ಏನಾಗಿದೆ ಅಂತ ನೋಡೋಣ. ನೋಡಿ, ಇದು ನಮ್ಮ ಚಟ್ನಿ ಆಗೋತನ ತುಂಬ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಒಂದು ಸರ್ತಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ತುಂಬ ಪರ್ಫೆಕ್ಟಾಗಿ ಆಗಿದೆ ಇದು ಹಿಟ್ಟು. ಇಲ್ಲಿ ನೀವು ನೋಡ್ಬೋದು. ನೋಡಿ, ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿ ಇದೆ. ಇವಾಗ ಒಂದು ಸರ್ತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಇದರೊಳಗಡೆ cooking soda ಅಂದರೆ ಅಡುಗೆ ಸೋಡಾನ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಗೆ ಅಡುಗೆ ಸೋಡಾ ಬೇಡ, ನಾವು ಇದೇ ಥರ ಮಾಡ್ಕೋತೀವಿ ಅಂದ್ರೂ ಖಂಡಿತ ಮಾಡ್ಕೋಬೋದು. ಯಾಕಂದರೆ ಅಡುಗೆ ಸೋಡಾ ಬೇಕೇ ಅಂತೇನಿಲ್ಲ, ಬಟ್ ನಾವು ಇನ್ಸ್ಟಂಟಾಗಿ ಯಾವುದೇ ಪ್ರಿಪ್ರೇಷನ್ ಮಾಡದೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇಲ್ಲಿ ನಾನು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಅಡುಗೆ ಸೋಡಾ ಹಾಕಿಲ್ಲ ಅಂದ್ರೂ ಏನೂ ಸಮಸ್ಯೆ ಇಲ್ಲ. ಬಟ್ ಅಡುಗೆ ಸೋಡಾ ಹಾಕಿದರೆ ಮತ್ತು ಅಡುಗೆ ಸೋಡಾ ಹಾಕಿಲ್ಲ ಅಂದರೆ ಏನಾಗುತ್ತೆ ಅಂತ ಮುಂದೆ ನಾನಿವಾಗ ಇದನ್ನು ನಿಮಗೆ ದೋಸೆ ಹಾಕಿ ತೋರಿಸ್ತೀನಲ್ಲ, ಆ ಟೈಮಲ್ಲಿ ಹೇಳ್ತೀನಿ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ನಾವು ಒಂದು ಎರಡು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಕಬ್ಬಿಣದ ತವೆನ ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ನಾನು ಚಪಾತಿ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಎಲ್ಲದಕ್ಕೂ ಕಬ್ಬಿಣದ ತವೆನೇ ಪ್ರಿಫರ್ ಮಾಡ್ತೀನಿ. ಇದು ಚೆನ್ನಾಗಿ ಕಾಯ್ದ ನಂತರ ಒಂದು ಸರ್ತಿ ಇದ್ರ ಮೇಲ್ಗಡೆ ನಾವು ನೀರನ್ನು ಹೊಡಿಬೇಕು. ನೀರು ಹೊಡೆಯೋಣ ಏನಾಗುತ್ತಂದರೆ ತವೆ ಟೆಂಪ್ರೇಚರ್ ಮಾಡ್ರೇಟ್ ಆಗಿರುತ್ತೆ, ತವೆ ಟೆಂಪ್ರೇಚರ್ ಕರೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ ಇದು ಓವರ್ ಹೀಟ್ ಆಗಂಗಿಲ್ಲ. ಸೊ ನಾವು ಮಾಡೋವಂಥ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿಬಿಟ್ಟು ಇಲ್ಲಿ ನಾನು ನೀರನ್ನು ಹೊಡೆದಿದ್ದೀನಿ. ಆಮೇಲೆ ಏಳಂಗಿಲ್ಲ ಅಂದರೆ ನೀವು ಬೇಕಂದರೆ ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಒರೆಸ್ಕೊಂಡು ಹಾಕೋಬೋದು. ಬಟ್ ಇಲ್ಲಿ ನಾನು ಎಣ್ಣೆಯನ್ನು ಒರೆಸ್ತಾ ಇಲ್ಲ, ಅದೇ ಥರ ಹಾಕೋತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ನಾನು ಒಂದೂವರೆ ಸೌಟಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಒಂದು ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ಸೊ ಅಗಲ ಮಾಡ್ಕೊಂಡಂಗೆ ಇಲ್ಲಿ ನೀವು ನೋಡ್ಬೋದು ಎಷ್ಟು ತೂತ ತೂತ ಆಗಿ ಬಂದಿದೆ. ಸೊ ಅದಕ್ಕೆ ನಾನು ಹೇಳಿದೆ, ಈ ಥರ ನಿಮಗೆ ತೂತ ತೂತ ಆಗಿ ಜೋಳದ ಹಿಟ್ಟಿನ ದೋಸೆ ಬೇಕಂದರೆ ನೀವು ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ಳಿ. ಅಡುಗೆ ಸೋಡಾ ಹಾಕ್ಕೊಂಡಿಲ್ಲ ಅಂದ್ರೂ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ಈ ದೋಸೆ ಬರುತ್ತೆ. ಬಟ್ ಇಷ್ಟು ತೂತ ತೂತ ಆಗಿ ಬರೋಂಗಿಲ್ಲ. ಸೊ ಇದು ಡಿಫ್ರೆನ್ಸ್ ಇದೆ, ಅಡುಗೆ ಸೋಡಾ ಹಾಕಿದರೆ ಏನಾಗುತ್ತೆ ಅಥವಾ ಹಾಕಿಲ್ಲ ಅಂದರೆ ಏನಾಗುತ್ತೆ ಅನ್ನೋದಕ್ಕೆ. ಸೊ ಇವಾಗ ನೋಡಿ, ಇದೆಲ್ಲ ಚೆನ್ನಾಗಾಗಿದೆ ಅಲ್ಲ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇವಾಗ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚೋಣ. ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇದು ಚೆನ್ನಾಗಿ ಬೇಯ್ದಿದೆ. ಇಲ್ಲಿ ನೀವು ನೋಡ್ಬೋದು, ಅದು ಹಾಗೆ ಇದು ಏಳ್ತಾ ಇದೆ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಇದನ್ನು ನಾವು ತಕ್ಕೊಳ್ಳೋಣ. ನಾನಿಲ್ಲಿ ಒಂದು ಹನಿ ಎಣ್ಣೆ ಕೂಡ ಯೂಸ್ ಮಾಡಿಲ್ಲ.
ಸೊ ಇವತ್ತು ನಾವಿದು ಪ್ಯೂರ್ ಸಾತ್ವಿಕ್ ರೆಸಿಪಿನ ಮಾಡಿದ್ದೀವಿ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರಿಗೂ ಕೂಡ ಈ ರೆಸಿಪಿ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತೂತ ತೂತ ಆಗಿ ಇದು ನಮ್ಮದು ದೋಸೆ ರೆಡಿಯಾಗಿದೆ. ಇದಕ್ಕೆ ನಮ್ಮ ಸೈಡು ಜೋಳದ ಹಿಟ್ಟಿಂದು ಅಂಬೋಳಿ ಅಂತ ಕೂಡ ಕರೀತಾರೆ ಮಹಾರಾಷ್ಟ್ರದಲ್ಲಿ. ಮತ್ತು ನೀವು ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಜೋಳದ ಹಿಟ್ಟಿಂದು ದೋಸೆ ಅಂತಲೇ ಕರೀತಾರೆ. ನೀವು ಇದಕ್ಕೆ ಜೋಳದ ಹಿಟ್ಟಿನ ಸೆಟ್ ದೋಸೆ ಅಂತ ಕೂಡ ಕರಿಬೋದು. ಸೊ ಇದನ್ನು ನಾನು ಇದೇ ಥರ ತಕ್ಕೋತೀನಿ. ಯಾಕಂದರೆ ಇದನ್ನು ನೀವು ಬೇಕಂದರೆ ಇನ್ನೊಂದು ಸೈಡು ತಿರುಗಿಸ್ಬಿಟ್ಟು ಬೇಯಿಸ್ಕೋಬೋದು. ಬಟ್ ಇದನ್ನು ನಾನು ಇದೇ ಥರ ಸರ್ವ್ ಮಾಡ್ತೀನಿ. ಸೊ ಇದ್ರದ್ದು ಇದೇ ಹಿಟ್ಟಿಂದ ನಾವು ಇನ್ನೊಂದು ಥರ ದೋಸೆ ಕೂಡ ಹಾಕೋಬಹುದು. ಅದನ್ನು ಕೂಡ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಅಪ್ಪಮ್ಮದ ಪ್ಯಾನ್ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಇದ್ರ ಒಳಗಡೆ ಒಂದು ಸೌಟಷ್ಟು ದೋಸೆ ಹಿಟ್ಟನ್ನು ಹಾಕೊಳ್ಳೋಣ. ಇದನ್ನು ಈ ಥರ ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀವು ಅಪ್ಪಮ್ಮು ಕೂಡ ಹಾಕೋಬಹುದು. ಇಲ್ಲಿ ನಾನು ಅಪ್ಪಮ್ಮು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಕೂಡ ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ನೋಡಿ, ಇದು ಕೂಡ ಚೆನ್ನಾಗಿ ಬೇಯ್ದಿದೆ. ಇಲ್ಲಿ ನೀವು ನೋಡ್ಬೋದು, ಕಲರು ಕೂಡ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೇಯ್ದಿದೆ. ಸೊ ಇದನ್ನು ಕೂಡ ನಾವು ಸರ್ವ್ ಮಾಡೋಣ. ನೋಡಿ, ಬಿಸಿ ಬಿಸಿ ಜೋಳದ ಹಿಟ್ಟಿಂದು ದೋಸೆ, ಸೆಟ್ ದೋಸೆ ಅನ್ಬೋದು, ಜೋಳದ ಹಿಟ್ಟಿಂದು ಅಂಬೋಳು ಅನ್ಬೋದು, ಜೋಳದ ಹಿಟ್ಟಿಂದು ಅಪ್ಪಮ್ಮು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇದರ ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಹನಿ ಎಣ್ಣೆ ಕೂಡ ನಾವು ಇಲ್ಲಿ ಯೂಸ್ ಮಾಡಿಲ್ಲ, ಇದೇ ಥರ ಮಾಡ್ಕೊಂಡಿದ್ದೀವಿ. ಅದಷ್ಟೇ ಅಲ್ಲದೆ ಇದನ್ನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ದೋಸೆ ಥರ ಕೂಡ ಬಂದಿದೆ, ಎಷ್ಟು ಚೆನ್ನಾಗಿ ಬೈದಿದೆ ನೋಡಿ. ಈ ಥರ ಒಂದು ಹೆಲ್ದಿ ರೆಸಿಪಿ ಮನೆಯಲ್ಲಿ ನಾವು ಮಾಡಿ ಎಲ್ಲರಿಗೂ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ಯಾರೂ ನಾವು ಇಲ್ಲಿ ಜೋಳದ ಹಿಟ್ಟಿಂದ ಅಪ್ಪಮ್ಮ ಕೂಡ ಈ ಥರ ಮಾಡಿದ್ದೀವಿ ಅಂತ ಅನ್ನೋದಿಲ್ಲ. ಅದರ ಜೊತೆ ಇಲ್ಲಿ ನಾವು ಸರ್ವ್ ಮಾಡ್ ಮಾಡೋಣ ನಾವು ಮಾಡ್ಕೊಂಡಿರೋಂಥ ಮೊಸರಿನ ಚಟ್ನಿ. ಸೊ ಚೆನ್ನಾಗಿದೆ ಅಲ್ಲ ಕಾಂಬಿನೇಷನು, ಜೋಳದ ಹಿಟ್ಟಿನ ಅಪ್ಪಮ್ಮಕ್ಕೆ ಮೊಸರಿನ ಚಟ್ನಿ. ಟೇಸ್ಟ್ ಒಂದು ಸರ್ತಿ ಮಾಡಿ ನಾನು ನಿಮಗೆ ಹೇಳ್ತೀನಿ. ನೀವು ಒಂದು ಸರ್ತಿ ಮಾಡಿ ನಿಮ್ಮ ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ, ಮತ್ತು ನಿಮಗೆ ಇದ್ರ ಟೇಸ್ಟು ಇದ್ರ ರುಚಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಖಂಡಿತ ತಿಳಿಸಿ. ಹ್ಞೂ ಫಸ್ಟ್ ಕ್ಲಾಸ್ ಆಗಿದೆ ಅಂದರೆ ಯಾರೂ ಹೇಳೋದಿಲ್ಲ ಇಲ್ಲಿ ನಾವು ಜೋಳದ ಹಿಟ್ಟಿಂದ ಈ ರೆಸಿಪಿನ ಮಾಡಿದ್ದೀವಿ ಅಂತೇಳ್ಬಿಟ್ಟು. ಚಟ್ನಿ ಅಂತೂ ಹ್ಞೂ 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 ಇಷ್ಟರ ಮೇಲಿಂದ ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಈ ರೆಸಿಪಿ ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗೋಕ್ಕೆ ಮರಿಬೇಡಿ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. Thank you.